ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ವಿಡಿಯೋದಲ್ಲಿ ತುಂಬ ಡಿಫ್ರೆಂಟಾಗಿರೋ ಒಂದು ಬ್ಲೌಸ್ ಡಿಸೈನನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಕ್ಲಾಸ್ ಟು ತರಬೇತಿ ಟು, ಎರಡು ಹೊಲಿಗೆ ತರಬೇತಿಯಲ್ಲಿ ಇದು ಎರಡನೇ ತರಬೇತಿ ಅಂತ ಅಂದ್ಕೊಳ್ಳಿ. ಇದು ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದು ಇದೇ ಸುತ್ತಳತೆ ಬಂದು ಮೂವತ್ತು ಇಂಚಿದೆ. ಮೂವತ್ತ ಇಂಚು ಅಂದರೆ back close neck, front deep neck ಇರುತ್ತೆ. ಬ್ಯಾಕು ಕ್ಲೋಸ್ ನೆಕ್ ಅಂದರೆ ಇದು ಬ್ಯಾ ನಾನು ಈಗಾಗಲೇ ತಮ್ಮನೇಲಲ್ಲಿ ತೋರಿಸಿರ್ತೀನಿ ನಿಮಗೆ. ಬ್ಯಾಕು ಕ್ಲೋಸ್ ನೆಕ್ ಇದ್ದು ಕೆಳಗಡೆ ಸ್ವಲ್ಪ ಓಪನ್ ಇರುತ್ತೆ ಮತ್ತು ಫ್ರಂಟು ಡೀಪ್ ನೆಕ್ ಇರುತ್ತೆ, ಓಕೆನಾ? ಈಗ ನೋಡ್ಕೊಳ್ಳಿ, ತೋರಿಸ್ತೀನಿ. ಇವಾಗ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿಮೂರು ಮುಕ್ಕಾಲು ಇಂಚಿದೆ. ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚ್. ಈ ಕಡೆನೂ ಅಷ್ಟೇ, ಮೂರು ಕಡೆನೂ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಸ್ಟ್ರೈಟಾಗಿ ಬರಬೇಕು. ವೇರಿಯೇಷನ್ ಆಯ್ತಂದರೆ ಚೇಂಜಸ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಅದು. ಅಂದರೆ ಲೆಂತು ವೇರಿಯೇಷನ್ ಬಂದ್ಬಿಡುತ್ತೆ. ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚು. ನೆಕ್ಸ್ಟ್ ಈ ಸೈಡು ಅಷ್ಟೇ, ಹದಿಮೂರು ಮುಕ್ಕಾಲು ಪ್ಲಸ್ ಒನ್ ಇಂಚ್ ಹದಿನಾಲ್ಕು ಮುಕ್ಕಾಲು ಇಂಚು ಪ್ಲಸ್ ಟೂ ಇಂಚ್ ಇದಕ್ಕೆ ಫ್ರಂಟ್ಗೆ. ಇವಾಗ ರೆಡಿ ಹದಿಮೂರು ಮುಕ್ಕಾಲು ಇಂಚು ಲೆಂತ್ ಇದೆ ಬ್ಲೌಸ್ ಲೆಂತ್ ಅಂದ್ಕೊಳ್ಳಿ. ಫ್ರಂಟ್ ಲೆಂತ್ಗೆ ಎರಡು ಇಂಚನ್ನ ಆ್ಯಡ್ ಮಾಡಿ ಆ್ಯಡ್ ಮಾಡಬೇಕಾಗುತ್ತೆ. ಹದಿಮೂರು ಮುಕ್ಕಾಲು, ಹದಿನಾಲ್ಕು ಮುಕ್ಕಾಲು, ಹದಿನೈದು ಮುಕ್ಕಾಲು, ಹದಿಮೂರು ಮುಕ್ಕಾಲು, ಹದಿನಾಲ್ಕು ಮುಕ್ಕಾಲು, ಹದಿನೈದು ಮುಕ್ಕಾಲು, ಹದಿಮೂರು ಮುಕ್ಕಾಲು, ಹದಿನಾಲ್ಕು ಮುಕ್ಕಾಲು, ಹದಿನೈದು ಮುಕ್ಕಾಲು. ಫ್ರಂಟ್ಗೆ ಎರಡು ಇಂಚು, ಬ್ಯಾಕಿಗೆ ಒಂದು ಇಂಚು, ಓಕೆನಾ? ಫ್ರಂಟ್ಗೆ ಎರಡು ಇಂಚು, ಬ್ಯಾಕ್ಗೆ ಫ್ರಂಟ್ಗೆ ಎರಡು ಇಂಚು, back one one inch. Next ಇದು ಶೋಲ್ಡರ್ ಬಂದು ಬ್ಯಾಕು ಕ್ಲೋಸ್ ನೆಕ್ ಇದ್ದಾಗ ಎದೆಯ ಸುತ್ತಳತೆ ಮೂವತ್ತು ಇಂಚ್ ಇದ್ದಾಗ ಶೋಲ್ಡರ್ ಬಂದು ಅಂದರೆ ಭುಜ ಬಂದು ಏಳು ಇಂಚ್ ಇರುತ್ತೆ. ಭುಜ ಏಳು ಇಂಚು, ಭುಜ ಬಂದು ಏಳು ಇಂಚ್ ಇರುತ್ತೆ. ನೆಕ್ಸ್ಟು ಆರ್ಮೋಲ್ ಲೆಂತ್ ಕೂಡ ಏಳು ಇಂಚ್ ಇರುತ್ತೆ, ಭುಜ ಏಳು ಇಂಚ್ ಇರುತ್ತೆ. ಈ ಕಡೆಯಿಂದ ಇಲ್ಲಿಗೆ ಏಳು ಇಂಚ್ ಇರುತ್ತೆ, ಇಲ್ಲಿಂದ ಇಲ್ಲಿಗೂ ಕೂಡ ಏಳು ಇಂಚ್ ಇರುತ್ತೆ, ಸೇಮೇ ಇರುತ್ತೆ. ಶೋಲ್ಡರ್ ಎಷ್ಟಿರುತ್ತೋ ಆರ್ಮೋಲ್ ಲೆಂತು ಕೂಡ ಅಷ್ಟೇ ಇರುತ್ತೆ. ಈಗ ಇದು ಏನಪ್ಪ ಫುಲ್ಲು ಅಂದರೆ ಇದು ಫುಲ್ ಲೆಂತ್ ಅಂದರೆ ನಾವು ಇವಾಗ ಡೀಪ್ ನೆಕ್ಕಲ್ಲಾದರೆ ಅದು ಸ್ವಲ್ಪ ಇನ್ನೂ ಕಮ್ಮಿ ಬರುತ್ತೆ, ಐದು ಇಂಚು ನಾಲ್ಕು ಮುಕ್ಕಾಲು ಇಂಚು ಆ ಥರ ಬರುತ್ತೆ. ಇದು ಫುಲ್ಲು ಕ್ಲೋಸ್ ನೆಕ್ ಆಗಿರೋದ್ರಿಂದ ಆರ್ಮೋಲ್ ಲೆಂತ್ ಕಂಕಳ ಅನ್ನೋದು ತುಂಬ ಲೆಂತಿಯಾಗಿರೋದ್ರಿಂದ ನಾವು ಇದ್ರ ಮಿಡ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಿಡ್ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಈ ರೀತಿಯಾದ ಮಾರ್ಕ್ನ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒನ್ ಇಂಚನ್ನ ಮಾರ್ಕ್ ಮಾಡಬೇಕು. ಒನ್ ಇಂಚ್ ಮಾರ್ಕ್ ಮಾಡಿ ಇವ್ರದ್ದು ಎದೆ ಸುತ್ತಳತೆ ಮೂವತ್ತು ಇಂಚಿದೆ. ಮೂವತ್ತು ಇಂಚನ್ನ ನಾಲ್ಕು ಭಾಗ ಮಾಡಿದ್ರೆ ಏಳುವರೆ ಇಂಚ್ ಆಗುತ್ತೆ. ಏಳುವರೆಗೆ ಅರ್ಧ ಇಂಚನ್ನ ಆ್ಯಡ್ ಮಾಡಬೇಕು. ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ಎಂಟು ಇಂಚ್ ಆಗುತ್ತೆ. ಎಂಟು ಇಂಚ್ಗೆ ಈ ರೀತಿಯಾಗಿ ಮಾರ್ಕ್ ಮಾಡಬೇಕು. ಇದು ಯಾಕೆ ನಾವು ಒಳಗಡೆ ಬರ್ತಾಯಿದ್ದೀವಿ, ಇದು ಈ ಥರ ಹಾಫ್ ಇಂಚ್ ಒಳಗಡೆ ಬರ್ತಾಯಿದ್ದೀವಿ ಅಂತಂದರೆ ರಿಂಕಲ್ಸ್ ಅವಾಯ್ಡ್ ಆಗೋಕ್ಕೋಸ್ಕರ ಈ ರೀತಿಯಾಗಿ ಒಳಗಡೆ ಬರ್ತಾಯಿದ್ದೀವಿ ನೋಡಿ ಈ ಥರ. ಈಗ ಆರ್ಮೋಲ್ ಆಮೇಲೆ ಮುಕ್ಕಾಲು ಇಂಚ್ ಡೌನಿಂಗ್ ಕೊಟ್ಬಿಡೋಣ. ಫಸ್ಟು ಮುಕ್ಕಾಲು ಇಂಚ್ ಡೌನಿಂಗ್ ಕೊಟ್ಟು ಇದು ನೆಕ್ ವಿಡ್ತ್ ಬಂದು ನೆಕ್ ವಿಡ್ತ್ ಎಷ್ಟಿದೆ ನೋಡ್ತೀನಿ ಒಂದು ನಿಮಿಷ. ಟೂ ಪಾಯಿಂಟ್ ಫೈವ್ ಇದೆ. ನೆಕ್ ವಿಡ್ತ್ ಬಂದು ಎರಡೂವರೆ ಇಂಚು. ನೆಕ್ ವಿಡ್ತ್ ಮೂವತ್ತೈದು ಸುತ್ತಳತೆ ಮೂವತ್ತು ಇಂಚು ಇದ್ದಾಗ ನೆಕ್ ವಿಡ್ತ್ ಬಂದು ನೆಕ್ ವಿಡ್ತ್ ಬಂದು ಟೂ ಪಾಯಿಂಟ್ ಫೈವ್ ಇರುತ್ತೆ. ಓಕೆನಾ? Neck width two and half inch. Next ಪಟ್ಟಿ ಎಷ್ಟು ಉಳ್ಕೊಳ್ಳುತ್ತೆ? ನಾಲ್ಕೂವರೆ ಇಂಚು ಪಟ್ಟಿ ಉಳ್ಕೊಳ್ಳುತ್ತೆ. ಎರಡೂವರೆ ಇಂಚು ನೆಕ್ ವಿಡ್ತ್ ಬರುತ್ತೆ. ಓಕೆನಾ? ಇದು ಇವಾಗ ಆರ್ಮೋಲ್ ಡೌನಿಂಗು ಮುಕ್ಕಾಲು ಇಂಚು ಕೊಟ್ಟಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡಿಕೊಂಡು ಈಗ ಆರ್ಮೋಲ್ ರೌಂಡನ್ನ ಚೆಕ್ ಮಾಡೋಣ. ಅವರು ರೆಡಿ ಬ್ಲೌಸ್ ನಮಗೆ ಅಳತೆ ಬ್ಲೌಸ್ ಕೊಟ್ಟಿದ್ರಲ್ಲ, ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದೇ ಬರಬೇಕು. ಆರ್ಮೋಲ್ ರೌಂಡು ಇವ್ರಿಗೆ ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದೇ ಬಂದಿದೆ. ಏಳು ಇಂಚಿದೆ. ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದೇ ಇದೆ, ಏಳು ಇಂಚಿದೆ. ಓಕೆ, ಅದೇ ಮುಕ್ಕಾಲು ಇಂಚಿದೆ, ಆರು ಮುಕ್ಕಾಲು ಕರೆಕ್ಟಾಗಿ ಬರ್ತಾಯಿದೆ, ಏನು ತೊಂದರೆ ಇಲ್ಲ, ಕರೆಕ್ಟ್ ಇದೆ ಇದು. ನೆಕ್ಸ್ಟು ಇವಾಗ ಬ್ಯಾಕು ನಾನು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಏನಪ್ಪ ಡೀಪ್ ಕೊಡ್ತಾಯಿದ್ದೀನಿ ಬ್ಯಾಕಿಗೆ. ಬ್ಯಾಕಾಗಿ ಮುಕ್ಕಾಲು ಇಂಚು, ಎರಡೂವರೆ ಇಂಚು ಇಲ್ಲಿ ಡೌನಿಂಗ್, ಕೆಳಗಡೆ ಎರಡೂವರೆ ಇಂಚು ಈ ರೀತಿಯಾಗಿ ಮಾರ್ಕ್ ಮಾಡಿ ಈ ರೀತಿಯಾದ ಕ್ಲೋಸ್ ನೆಕ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಮುಕ್ಕಾಲು ಇಂಚ್ ಗ್ಯಾಪ್ ಕೊಟ್ಬಿಟ್ಟು ಮುಕ್ಕಾಲು ಇಂಚ್ ಗ್ಯಾಪ್ ಕೊಟ್ಟು ಇಲ್ಲಿ ಒಂದು ಐದು ಇಂಚು ಐದು ಇಂಚ್ಗೆ ಈ ಥರ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ಒಂದು ಸ್ವಲ್ಪ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ಈ ರೀತಿಯಾಗಿ ಒಂದು ಇಂಚ್ ಮಾತ್ರ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್. ಇದಕ್ಕೆ ಇಲ್ಲಿ ಬಟನ್ ಕೊಟ್ಟರು, ಹ್ಯಾಂಗಿಂಗ್ ಬಟನ್ ಅಂದರೆ ಬಟನ್ಸ್ಗೆ ಒಂದು ಲೂಪ್ ಇಟ್ಬಿಟ್ಟು ಬಟನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಆದರೆ ನಾನು ಇಡ್ತಾಯಿಲ್ಲ, ಯಾಕಂದರೆ ಇದು ಸೇಫ್ಟಿ ಇರಲ್ಲ ಅಂದ್ಬಿಟ್ಟು ಇಡ್ತಾಯಿಲ್ಲ. ಸ್ವಲ್ಪ ಸೇಫ್ಟಿ ಬೇಕು, ಇದು ಹಳ್ಳಿ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಸೇಫ್ಟಿ ಇರಲಿ ಅಂದ್ಬಿಟ್ಟು ಅದು ಇಡ್ತಾಯಿಲ್ಲ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಏಳು ಇಂಚು ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಏಳು ಇಂಚು, ಇಲ್ಲಿಂದ ಇಲ್ಲಿಗೆ ಏಳು ಇಂಚು, ಇಲ್ಲಿಂದ ಇಲ್ಲಿಗೆ ಏಳು ಇಂಚು, ಇಲ್ಲಿಂದ ಇಲ್ಲಿಗೆ ಏಳು ಇಂಚು, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಮುಕ್ಕಾಲು ಇಂಚು ಡೌನಿಂಗ್ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು ಕೊಡಿ. ಈ ರೀತಿಯಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿಬಿಟ್ಟು ಈ ರೀತಿಯಾಗಿ ಏನಪ್ಪ ಶೇಪ್ ಕೊಡ್ ಕೊಡೋಕ್ಕೆ ಈ ರೀತಿಯಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಮತ್ತು ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎಂಟು ಇಂಚ್ ಮಾರ್ಕ್ ಮಾಡಿ ಈ ರೀತಿಯಾಗಿ ಆರ್ಮೋಲ್ ಶೇಪ್ನ ತೆಗಿಬೇಕು. ನೆಕ್ಸ್ಟ್ ಇದು ಇಲ್ಲಿ ಎರಡೂವರೆ ಇದೆ. ಅವ್ರದ್ದು ಫ್ರಂಟ್ ನೆಕ್ ಡೀಪ್ ಬಂದು ಆರು ಮುಕ್ಕಾಲು ಇಂಚಿದೆ. ಆರು ಮುಕ್ಕಾಲು ಏಳು ಕಾಲೇ ಇಟ್ಕೊಳ್ಳೋಣ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಏಳು ಕಾಲೇ ಇರಲಿ, ಚೆನ್ನಾಗಿರುತ್ತೆ. ಇಲ್ಲಿ ಎರಡೂವರೆ ಇದ್ದರೆ ಇಲ್ಲಿ ಐದು ಇಂಚ್ ಇಟ್ಕೊಳ್ಳೋಣ. ಎರಡೂವರೆ ಇದ್ದರೆ ಡಬಲ್ ಇಟ್ಕೋಬೇಕು, ಬಟ್ ನಾಲ್ಕೂವರೆ ಇಲ್ಲಿ ಸ್ಪೇಸು ಕಮ್ಮಿ ಬಂದುಬಿಡುತ್ತೆ. ನಾಲ್ಕೇ ಇಟ್ಕೊಳ್ಳೋಣ, ನಾಲ್ಕೇ ಸಾಕು, ನಾಲ್ಕೇ ಸಾಕು. ಇಲ್ಲಾಂದರೆ ಇಲ್ಲಿ ಸ್ಪೇಸ್ ಕಮ್ಮಿ ಬಂದುಬಿಡುತ್ತೆ.
ಎರಡೂವರೆ. ಈ ರೀತಿಯಾಗಿ ರೌಂಡ್ ಶೇಪ್ ಕೊಡೋಣ, ತುಂಬ ಚೆನ್ನಾಗಿರುತ್ತೆ ಇದು. ಈ ರೀತಿಯಾಗಿ ರೌಂಡ್ ಶೇಪ್ ಕೊಟ್ಟಾಯಿತು. ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್ ಬಂದು, ವೇಸ್ಟ್ ರೌಂಡ್ ಎಷ್ಟಿದೆ ಇವ್ರದ್ದು? ವೇಸ್ಟ್ ರೌಂಡ್ ಏಳುವರೆ ಇಂಚಿದೆ. ವೇಸ್ಟ್ ರೌಂಡ್ ಏಳುವರೆ, ಡಾಟ್ಗೆ ಒನ್ ಇಂಚು, ಎರಡು ಇಂಚು ಏನಪ್ಪ ಎಕ್ಸ್ಟ್ರಾ ಪಟ್ಟಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಎಕ್ಸ್ಟ್ರಾ ಪಟ್ಟಿ. ಸಾರಿ ಫ್ರೆಂಡ್ಸ್, ನಾನು ಚೆಸ್ಟ್ ರೌಂಡ ನೋಡ್ಕೊಂಡು ಏಳುವರೆ ಅಂತ ಅಂದ್ಬಿಟ್ಟೆ. ಏಳುವರೆ ಹೆಂಗೆ ಬರುತ್ತೆ, ಎದೆಯ ಸುತ್ತಳತೆನೇ ಏಳುವರೆ ಇದೆ ಹೇಗೆ ಬರುತ್ತೆ ಅಂದ್ಕೊಂಡೆ. ಇದು ಓರೆ ಬರಬಾರ್ದು. ಆ್ಯಕ್ಚುಲಿ ನೋಡಿ, ಈ ಥರ ಕರೆಕ್ಷನ್ ಆದಾಗ ನಿಮಗೂ ಈ ಥರ ಅನುಭವ ಇರಲಿ. ಚ ಸಣ್ಣ ಈ ಥರ ಕ್ರಾಸಾಗಿ ಯಾವುದೇ ಕಾರಣಕ್ಕೂ ನಾವು ಏನು ಮಾರ್ಕ್ ಅಂತ ಮಾಡಿದಾಗ ಈ ಥರ ಕ್ರಾಸಾಗಿ ಯಾವ ಕಾರಣಕ್ಕೂ ಬರಲ್ಲ. ಪ್ರೆಗ್ನೆನ್ಸಿ ಲೇಡಿ ಡೆಲಿವರಿ ಆಗಿರುವಂತಹ ಲೇಡಿಗಳಿಗೆ ಈ ಥರ ಕ್ರಾಸಾಗಿ ಬರುತ್ತೆ. ನಾರ್ಮಲಾಗಿ ಹೆಲ್ದಿಯಾಗಿರೋರಿಗೆ ಯಾವುದೇ ಥರದ ಕ್ರಾಸಿಂಗ್ ಬರಲ್ಲ. ಆ ರೀತಿಯಾಗಿ ಕ್ರಾಸ್ ಬತ್ತಲ್ಲ ಯಾಕೆ ಅಂತ ನೋಡಿದೆ. ನೋಡಿ, ಆರು ಸಿಕ್ಸ್ ಆರು ಪಾಯಿಂಟ್ ಆರು ಸೊಂಟದ ಸುತ್ತಳತೆ ಇದೆ. ಇಲ್ಲಿಂದ ಇಲ್ಲಿಗೆ ಒನ್ ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು. ನೋಡಿ, ಒನ್ ಇಂಚ್ ಎಕ್ಸ್ಟ್ರಾ ಬಂದಿತ್ತು, ಅದು ರಾಂಗು ರಾಂಗ್ ಆಗಿದೆ ಗೊತ್ತಾಯ್ತು. ಈ ಥರ ಈ ಥರ ಹೆಲ್ದಿಯಾಗಿದ್ದರೆ ಈ ಥರ ಬರುತ್ತೆ ಸ್ಟ್ರೈಟ್ ಲೈನು. ಅಂದರೆ ಪ್ರೆಗ್ನೆನ್ಸಿ ಲೇಡಿಯವ್ರಿಗೆ ಹೊಟ್ಟೆ ದಪ್ಪ ಇರೋದ್ರಿಂದ ಈ ರೀತಿಯಾಗಿ ಲೈನ್ ಬರುತ್ತೆ. ಇದು ನಾವು ನಾರ್ಮಲ್ ಆಗಿದ್ದೀವಿ, ಯಾವುದೇ ಥರದ ಏನಿಲ್ಲ, ಈ ಥರ ಬರಬೇಕು, ಓಕೆನಾ. ನೆಕ್ಸ್ಟ್ ಇಲ್ಲಿ ಏನು ಅಷ್ಟೇ, ಇಲ್ಲಿ ಆರು ಪಾಯಿಂಟ್ ಆರು ಸಿಕ್ಸ್ ಪಾಯಿಂಟ್ ಸಿಕ್ಸ್, ಇಲ್ಲಿ ಎರಡು ಇಂಚು ಡಾಟು, ಎರಡು ಎರಡೂವರೆ ಇಂಚು ಎಕ್ಸ್ಟ್ರಾ ಕಚ್ಚಾ ಮಾರ್ಜಿಂಗು. ನೆಕ್ಸ್ಟ್ ಇಲ್ಲಿ ಮೂರು ಇಂಚು. ಇವಾಗ ನೀವು ಬ್ಲೌಸ್ನ ಫಿಟ್ಟಿಂಗ್ ಮಾಡ್ತೀರಾ, ಫಿಟ್ಟಿಂಗ್ ಮಾಡಿದ್ಮೇಲೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕ್ಲೋಸಿಂಗ್ ಇರಲ್ಲ. ಅಂದರೆ ಉಕ್ಸು ಮತ್ತು ಕಾಜಾ ಪಟ್ಟಿ ತೋರಿಸ್ತೀನಿ ರೀ. ಉಕ್ಸು ಮತ್ತು ಕಾಜಾ ಪಟ್ಟಿನ ನಾವು ಇವಾಗ ನಾವು ಬ್ಲೌಸ್ ಎಲ್ಲ ಸ್ಟಿಚ್ ಆಯಿತು, ಫಿನಿಶಿಂಗ್ ಆದಮೇಲೆ ಈ ರೀತಿ ನೋಡಿ, ಈ ರೀತಿಯಾಗಿ ಇಡ್ತೀವಿ ಅಂದ್ಕೊಳ್ಳಿ. ಈ ರೀತಿಯಾಗಿ ಇಟ್ಟಾಗ ಒಬ್ಬರು ಕಸ್ಟಮರ್ ಕೇಳ್ತಾರೆ, ಮೇಡಮ್ ಪ್ಲೀಸ್ ಯಾಕೆ ಈ ಥರ ಗ್ಯಾಪ್ ಬರುತ್ತೆ, ನಾವು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಈ ರೀತಿಯ ಗ್ಯಾಪ್ ಯಾಕೆ ಬರುತ್ತೆ, ಈ ರೀತಿಯಾದ ಗ್ಯಾಪು ಯಾಕೆ ಬರುತ್ತೆ ಮೇಡಮ್ ಹೇಳಿ ಪ್ಲೀಸ್ ಅಂತ, ಯಾಕೆ ಈ ರೀತಿಯಾಗಿ ಬರುತ್ತೆ, ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಅಂತ ಕಸ್ಟಮರ್ ಕೇಳ್ತಾರೆ ನಮಗೆ. ನನಗೂ ಈ ಥರದ ಗ್ಯಾಪು ಬಂದಾಗ ಸ್ಟಾರ್ಟಿಂಗು ನನಗೂ ಕಸ್ಟಮರು ಈ ರೀತಿಯ ಕ್ಲೋಸಲ್ಲಿರಬೇಕು, ಈ ರೀತಿಯಾಗಿ ನೀಟಾಗಿ ನಾಲ್ಕು ಭಾಗನ ಈ ಸೈಡ್ ಈ ಸೈಡ್ ಕೆಳಗಡೆ ಸೊಂಟ ಎಲ್ಲ ನಾಲ್ಕು ಭಾಗ ಕೂಡ ಒಂದೇ ಸಮ ಈ ಥರ ಉಕ್ಸಾಕೋ ಥರನೇ ಈ ಥರನೇ ಇರಬೇಕು, ಈ ರೀತಿಯಾದ ಗ್ಯಾಪ್ ಬರಬಾರ್ದು ಅಂತ ನಾನು ತುಂಬಾ ಅಂದ್ಕೊಂಡು ತುಂಬ ಸರಿ ಟ್ರೈ ಮಾಡಿದ್ದೀನಿ. ಆದರೆ ನಾನೊಂದು ಐಡಿಯಾನ ಉಪಯೋಗಿಸಿದ್ದೀನಿ, ಆ ಐಡಿಯಾ ಸಕ್ಸಸ್ ಆಗಿದೆ. ನೆಕ್ಸ್ಟ್ ಡೀಪ್ ನೆಕ್ಕಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ರೀತಿಯಾದ ಪ್ರಾಬ್ಲಮ್ ನಿಮಗೂ ಬರ್ತಾಯಿದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ಈ ರೀತಿಯಾದ ಗ್ಯಾಪು ಬ್ಲೌಸಲ್ಲಿ ನಿಮಗೂ ಬರ್ತಾಯಿದೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ನೆಕ್ಸ್ಟು ಫ್ರಂಟ್ ಪಟ್ಟಿ ಮೂರುವರೆ ಇಂಚು, ನೆಕ್ಸ್ಟ್ ಇಲ್ಲಿ ಏನಪ್ಪ ಫಿಟ್ಟಿಂಗ್ ಪಟ್ಟಿ ಎರಡೂವರೆ ಇಂಚು. ಈ ರೀತಿಯಾಗಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ.
ಈ ರೀತಿಯಾದ ಸ್ಟ್ರೈಟ್ ಲೈನ್, ಈ ರೀತಿಯಾದ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ, ಈ ರೀತಿಯಾದ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೋಡಿ, ಮೂರುವರೆ ಇಂಚು, ಮೂರುವರೆ ಇಂಚು ಉಕ್ಸ್ ಪಟ್ಟಿ ಕಡೆಗೆ, ಎರಡೂವರೆ ಇಂಚು ಫಿಟ್ಟಿಂಗ್ ಲೈನ್ ಕಡೆಗೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಎಲ್ಲ ಕರೆಕ್ಟ್ ಇದೆ ನೋಡ್ಕೊಬಿಡೋಣ. ಫಸ್ಟ್ ಎಂಟು ಇಂಚ್ ಇದೆಯಾ? ಎಂಟು ಇಂಚಿದೆ. ಇದು ಕೂಡ ಎಂಟು ಇಂಚಿದೆ. Okay done. ಎರಡೂವರೆ ಇಂಚು ಓಕೆ. ಇದು ಏಳು ಆರು ಮುಕ್ಕಾಲು ಇಂಚು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ಕಟ್ ಮಾಡ್ಕೋತೀನಿ ಇವಾಗ. ಫಸ್ಟು ನಾವು ಕೆಳಗಡೆಯಿಂದ ಫುಲ್ಲು ಪಟ್ಟ, ನೀವು ಯಾವ ಥರನಾದರೂ ಅದು ನಿಮ್ಗೆ ಕಂಫರ್ಟಬಲು, ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿ ನೀವು ಕಟ್ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ರೀತಿಯಾಗಿ ಕಟ್ ಮಾಡ್ತೀನಿ, ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಇದು ಪಟ್ಟಿ, ಕ್ರಾಸ್ ಪಟ್ಟಿ, ಇದು ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿಯಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. Next front neck deep, front neck ಡೀಪ್ನ ಈ ರೀತಿಯಾಗಿ ಕಟ್ ಮಾಡಿ. ನೆಕ್ಸ್ಟು ಸ್ಲೋಪ್ ತೆಗಿಬೇಕು, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಒಂಥರನೂ ಕಟಿಂಗ್ ಬರುತ್ತೆ, ಇದೊಂಥರ ಕಟಿಂಗು, ಇನ್ನೂ ಒಂಥರ ಕಟಿಂಗ್ ಬರುತ್ತೆ. ಆ ಕಟಿಂಗ್ನ ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟು. ಇದೇ ಅಂತಲ್ಲ, ಇನ್ನೂ ಎಷ್ಟೊಂಥರ ಡಿಸೈನ್ಸ್ ಇದೆ ಬ್ಲೌಸಲ್ಲಿ. ನಾವು ಎಂಬ್ರಾಯ್ಡ್ರಿ ಒಂದೇ ಅಲ್ಲ, ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು. ಯಾಕಂದರೆ ನಾವೊಂದು ಬೋಟಿಕಿ ಅಂತ ಓಪನ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾವು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದ್ರೇ ನಾವು ಬೋಟಿಕಿ ಅಂತ ಓಪನ್ ಮಾಡೋಕ್ಕಾಗೋದು. ಇಲ್ಲಾಂದರೆ ಬೋಟಿಕಿನ ಯಾವ ಕಾರಣಕ್ಕೂ ನಾವು ಓಪನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಯಾವುದೇ ಥರದ ಡಿಸೈನ್ ಕೇಳಿದ್ರು ಕೂಡ ಕಸ್ಟಮರು ನಾವು ಕ್ಯಾಚಪ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ನಮಗಿದ್ದರೆ ಮಾತ್ರ ಬೋಟಿಕಿ ಅಂತ ಓಪನ್ ಮಾಡ್ಕೋಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು. ಯಾಕಂದರೆ ಗೊತ್ತಿಲ್ಲದೆ ಸುಮ್ಮನೆ ಏನೇನೋ ಮಾಡೋಕ್ಕೋಗಿ ಸುಮ್ಮನೆ ಅದು ತಪ್ಪಾಗಿಬಿಡುತ್ತೆ. ನಾವೇ ಇಷ್ಟು ವರ್ಷ ಇಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದ್ರು ಒಂದೊಂದು ಪ್ರಾಬ್ಲಮ್ ಅನ್ನೋದು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಶೇಪು. ಇದು ಶೇಪ್ ಹಾಕ್ಕೊಂಡ್ರೆ ಸಖತ್ ಲುಕ್ ಬರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಇರಲಿ ಅಂತ ಅನಿಸ್ತು ನನಗೆ, ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಬ್ರಾಡ್ ಬೇಕಾಗಿರೋರು ಬ್ರಾಡ್ ಇಟ್ಕೊಳ್ಳಿ, ಏನೋ ಅದರಲ್ಲಿ ಚೇಂಜಸ್ ಇರಲ್ಲ. ನೆಕ್ಸ್ಟು ಇವ್ರದ್ದು ಎದೆಯ ಸುತ್ತಳತೆ ಮೂವತ್ತು ಇಂಚಿದೆ. ಮೂವತ್ತು ಇಂಚ್ ಅಂದರೆ ಮೂರು ಇಂಚು. ನೆಕ್ಸ್ಟು ಇವ್ರಿಗೆ ಡಾಟು ಬಿಡ್ತು ಎರಡು ಇಂಚ್ ಇಡೋಣ. ನೆಕ್ಸ್ಟ್ ಡಾಟ್ ಬಿಡ್ತು ಎರಡು ಇಂಚು. ಪ್ರಿನ್ಸಸ್ ಕಟ್ ತೋರಿಸಿ ಅಂತ ತುಂಬ ಜನ ಕೇಳಿದ್ದೀರಾ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಪ್ರಿನ್ಸಸ್ ಕಟ್ ತೋರಿಸ್ತೀನಿ. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚು. ಹತ್ತುವರೆಗೆ ಹತ್ತು ಮುಕ್ಕಾಲು ಇಂಚು ಇಡೋಣ. ಹತ್ತು ಮುಕ್ಕಾಲು ಇಂಚು ಎರಡು ಇಂಚು ಬರುತ್ತೆ ಇದು. ನೋಡಿದ್ರೆ ಎರಡು ಇಂಚೆ ಬಂತು. ನೆಕ್ಸ್ಟ್ ಸ್ಟ್ರೈಟ್ ಲೈನ್ ಹಾಕ್ಬಿಡೋಣ. ಈ ಕಡೆ ಈ ಕಡೆ ಈ ರೀತಿಯಾಗಿ ಒಂದೊಂದು ಇಂಚು ಬರುತ್ತೆ. ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಆದ್ದರಿಂದ ನಾವೇನು ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿ ಬರ್ತಾಯಿದೆ. ಮಿಡ್ಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಮಾರ್ಕ್ ಮಾಡೋಣ. ಒಂದೂವರೆ ಇಂಚ್ ಇಲ್ಲಾಂದರೂ ಎರಡು ಇಂಚು ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಕ್ಲೋಸ್ ನೆಕ್ ಇರೋದ್ರಿಂದ ಸ್ವಲ್ಪ ಆಡ ಬಿಡ್ತಾಗಲ ಜಾಸ್ತಿ ಇರುತ್ತೆ. ಇದು ಮೂರುವರೆ ಅಂದರೆ ಜಾಸ್ತಿ ಆಗುತ್ತೆ, ಮೂರು ಕಾಲೇ ಸಾಕು.
ಮೂರು ಕಾಲೇ ಸಾಕು ಅನ್ಕೋತೀನಿ. ನೆಕ್ಸ್ಟು ಎರಡು ಇಲ್ಲಿಂದ ಇಲ್ಲಿಗೆ ಎರಡು. ನೋಡಿ, ಇದು ನಮಗೆ ಬೇಡ, ಈ ಡಾಟ್ ಬೇಡ ಅಂದರೆ ಎಕ್ಸ್ಟ್ರಾ ಈ ರೀತಿಯಾಗಿ ಅರ್ಧ ಇಂಚನ್ನ ಮಾರ್ಕ್ ಮಾಡಿ ಈ ರೀತಿಯಾಗಿ ಏನಪ್ಪ ಎಕ್ಸ್ಟ್ರಾ ಕಟ್ಟಿಂಗ್ ಮಾಡಿಬಿಡ್ಬೇಕು ಕ್ಲಾತ್ನ. ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಈ ಥರ ಓಪನ್ ಕೊಡಬೇಕು. ಈ ರೀತಿಯಾಗಿ ಓಪನ್ ಕೊಟ್ಟಾದಮೇಲೆ ಈ ಬಟ್ಟೆನ ಈ ರೀತಿ ಇಟ್ಟು ಟ್ರೇಸ್ ಮಾಡಬೇಕು. ಈ ಬಟ್ಟೆನ ಈ ರೀತಿಯಾಗಿ ಇಟ್ಟು ಟ್ರೇಸ್ ಮಾಡಬೇಕು. ನೋಡಿ, ಈ ರೀತಿ ಬಟ್ಟೆನ ಈ ರೀತಿಯಾಗಿ ಇಟ್ಟು ಟ್ರೇಸ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ ಇದು ಅಂತ. ಬ್ಯಾಕ್ ಈ ಥರ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ನಾವು ಇಮ್ಯಾಜಿನೇಷನ್ ಅನ್ನೋದನ್ನ ಮಾಡಿಕೊಂಡ್ರೆ ತುಂಬ ಆ ಬ್ಲೌಸ್ಗಳಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ತಪ್ಪಾಗದೇ ಇರೋರು ಯಾರು ಇರಲ್ಲ ಪ್ರಪಂಚದ ಮೇಲೆ, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ಬಟ್ ನಾವು ಕರೆಕ್ಷನ್ ಅನ್ನೋದನ್ನ ಮಾಡ್ಕೋಬೇಕು. ಮಾಡ್ಕೊಳ್ಳದೆ ಇಲ್ಲ ಅಂತಂದರೆ ಯಾವ ಕಾರಣಕ್ಕೂ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಯಾವುದೇ ಥರದ ಗ್ಯಾಪ್ ನಮ್ಗೆ ಸಿಗ್ತಾಯಿಲ್ಲ. ಒಳಗಡೆ ಬಟ್ಟೆ ಇನ್ನು ಮುಕ್ಕಾಲು ಇಂಚಷ್ಟು ಹೋಗ್ತಾಯಿದೆ. ಮುಕ್ಕಾಲು ಇಂಚಷ್ಟು ಒಳಗಡೆ ಬಟ್ಟೆ ಹೋಗ್ತಾಯಿದೆ ಅಂದರೆ ಇದು ಕಾಲು ಕಾಲು ಇಂಚು ಈ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಹಿಡಿದಾಗ ಇಲ್ಲೊಂದು ಕಾಲು ಇಂಚನ್ನು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಸ್ಟಿಚ್ ಮಾಡಿದ್ರೆ ಆ ಮುಕ್ಕಾಲು ಇಂಚು ಅನ್ನೋದು ಕೂಡ ಒಳಗಡೆ ಹೊರ್ಟೋಗ್ಬಿಡುತ್ತೆ. ಅವಾಗ ನೀಟಾಗಿ ಪರ್ಫೆಕ್ಟಾಗಿ ಗ್ಯಾಪ್ ಬರದೇ ಇರೋ ಥರ ಇದು ಕೂರುತ್ತೆ. ಓಕೆನಾ? ನೆಕ್ಸ್ಟು ಏನಪ್ಪ ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ನಾಲ್ಕು ಕ್ರಾಸ್ ಪಟ್ಟಿ ಬೇಕಾಗುತ್ತೆ, ನಾಲ್ಕು ಕ್ರಾಸ್ ಪಟ್ಟಿ ಬೇಕು. ಈ ರೀತಿಯಾಗಿ ನಾಲ್ಕು ಕ್ರಾಸ್ ಪಟ್ಟಿಯಿಂದ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನಿಲ್ಲ, ನಾರ್ಮಲ್ ಸ್ಲೀವೇ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬ್ಲೌಸ್ಗೆ ತೋಳಗೆ ಅಂದರೆ ಬ್ಲೌಸ್ ಪೀಸಲ್ಲಿ ತೋಳಿಗೆ ಎಂಬ್ರಾಯ್ಡ್ರಿ ಆಲ್ರೆಡಿ ಬಂದ್ಬಿಟ್ಟಿದೆ. ಅದು ನಾನು ಟೇಬಲ್ ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ, ಅಷ್ಟೇ ಕಟಿಂಗ್ ಅಂತ ಟೇಬಲ್ ಫಿಕ್ಸ್ ಮಾಡ್ಕೋಬೇಕು, ಬಟ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾದ ಈ ರೀತಿಯಾಗಿ ನಾಲ್ಕು ಫೋಲ್ಡ್ ಮಾಡ್ಕೊಳ್ಳೋಣ. ನಾಲ್ಕು ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇವ್ರದ್ದು ಸ್ಲೀವ್ ಲೆಂತ್ ಬಂದು ಎಷ್ಟಿದೆ ಅಂದರೆ ಒಂಬತ್ತುವರೆ ಇದೆ. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚ್, ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚ್, ಮೂರು ಇಂಚು ಸ್ಲೀವ್ ಡೌನಿಂಗು. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚು, ಮೂರು ಇಂಚು ಸ್ಲೀವ್ ಡೌನಿಂಗು. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚು. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಆರು ಮುಕ್ಕಾಲು ಇಂಚು ಇವ್ರದ್ದು ಆರ್ಮಲ್ ರೌಂಡ್ ಇದೆ. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚು ಆರು ಮೋಲ್ ರೌಂಡ್ ಇವ್ರದ್ದು ಆರು ಮುಕ್ಕಾಲು ಇಂಚಿದೆ, ಆರು ಮುಕ್ಕಾಲು ಇಂಚು. ನೆಕ್ಸ್ಟು ಮಿಡ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಯಾವುದೇ ಥರದ ರಿಂಕಲ್ಸ್ ಬರಲ್ಲ. ಆ್ಯಕ್ಚುಲಿ ಇದರಲ್ಲಿ ಯಾವುದೇ ಥರದ ರಿಂಕಲ್ಸ್ ಅನ್ನೋದು ಬಂದಿಲ್ಲ.
ನೋಡಿ ಈ ರೀತಿಯಾಗಿ ಅಂದರೆ ನನಗೆ ಫ್ರೀ ಹ್ಯಾಂಡಲ್ಲೇ ನಾನು ತೆಗೆದು ತೆಗೆದು ಸ್ಲೀವು ರೂಢಿಯಾಗಿದೆ. ಇಲ್ಲಿಂದ ಇಲ್ಲಿಗೆ ಒನ್ ಇಂಚು ಇರಲಿ, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು ಇರಲಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಇರಲಿ. ಸ್ವಲ್ಪ ಶೇಪ್ನ ಈ ರೀತಿಯಾಗಿ ತೊಗೊಂಡು ಈ ರೀತಿಯಾಗಿ ತೊಗೊಳ್ಳಿ ಕೆಳಗಡೆ. ನೆಕ್ಸ್ಟ್ ಇವ್ರದ್ದು ಸ್ಲೀವ್ ರೌಂಡ್ ಬಂದು sleeve round four and half inch ಇರಲಿ. ನೆಕ್ಸ್ಟ್ ಎರಡು inch extra margin, extra margin ಎರಡು ಇಂಚ್ ಇದೆ. ಇದು ಮೇಲ್ಗಡೆ ಎಕ್ಸ್ಟ್ರಾ ಮಾರ್ಜಿನ್ ಎರಡು ಇಂಚ್ ಇದೆ. ನೆಕ್ಸ್ಟ್ ಇದೇ ಸ್ಕೇಲ್ ಇಟ್ಕೊಂಡು ಕ್ರಾಸಾಗಿ ಒಂದು ಕಾಲು ಇಂಚ್ ಕ್ರಾಸಾಗಿ ಈ ಥರ ಕೊಡೋಣ. ಕಾಲು ಇಂಚ್ ಕ್ರಾಸಾಗಿ ಈ ಥರ ಕೊಡೋಣ, ಯಾಕಂದರೆ ಇದು ತುಂಬ ಸಣ್ಣ ಇದೆ. ರಿಂಕಲ್ಸನ್ನು ಅಂದರೆ ಲೂಸ್ ಬರಬಾರ್ದು, ಸ್ಲೀವ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಲೂಸ್ ಬರಬಾರ್ದು ಅನ್ನೋಕ್ಕೋಸ್ಕರ. ತೋಳು ಅನ್ನೋದು ಇಷ್ಟು ನೀಟಾಗಿ ಇದು ಕಟ್ಟಿಂಗ್ಸ್ ಅನ್ನೋದು ಬಂತಂದರೆ ನೀಟಾಗಿರುತ್ತೆ. ಮಿಡ್ಗೆ ಮಾರ್ಕ್ ಮಾಡಬೇಕು. ಫ್ರಂಟ್ ಯಾವ್ದು ಕಟ್ ಮಾಡಿರ್ತೀವೋ ಶೇಪ್ ಅದನ್ನೆಲ್ಲ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲೇ ರಾಂಗ್ ಸೈಡ್ ಹಾಕೊಳ್ಳೋಣ, ಈ ಸೈಡ್ ರಾಂಗ್ ಹಾಕೊಳ್ಳೋಣ. ಈ ಥರ ರಾಂಗ್ ಹಾಕ್ಕೊಂಡ್ರೇ ಅದು ಗೊತ್ತಾಗೋದು ರೈಟ್ ಸೈಡ್ ಯಾವುದು ಲೆಫ್ಟ್ ಸೈಡ್ ಯಾವುದು ಅಂತ. ಬ್ಲೌಸ್ ಪೀಸ್ ನೋಡಿ ಈ ಥರ ಇದೆ, ಎಂಬ್ರಾಯ್ಡ್ರಿ ಇದೆ, ಸ್ಲೀವ್ಗೆ ಎಂಬ್ರಾಯ್ಡ್ರಿ ಬಂದಿದೆ, ಈ ಥರ ಕಟ್ ವರ್ಕ್ ಬಂದಿದೆ, ಈ ರೀತಿಯ ಕಟ್ ವರ್ಕ್ ಬಂದಿದೆ. ಈ ಥರ ಕಟ್ ವರ್ಕ್ ಬಂದಾಗ ನಾವು ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲಿ ಇದು ಜಾಸ್ತಿ ಕಟ್ ವರ್ಕ್ ಕೊಟ್ಬಿಟ್ಟಿದ್ದಾರೆ. ಈ ರೀತಿಯ ಕಟ್ ವರ್ಕ್ ಕೊಟ್ಟಾಗ ನಾವು ಏನು ಮಾಡಬೇಕು ಅಂದರೆ ಸ್ಲೀವ್ ಲೆಂತ್ ಜಾಸ್ತಿ ಲೆಂತ್ ಬರುತ್ತೆ. ಇದು ಎಷ್ಟು ಉದ್ದ ಇದೆ ನೋಡ್ತೀನಿ, ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚ್, ಹತ್ತುವರೆ ಇಲ್ಲಿಗೆ ಬರುತ್ತೆ, ಒಂಬತ್ತುವರೆ, ಇದು ಒಂದು ಇಂಚ್ ಎಕ್ಸ್ಟ್ರಾ ಇದೆ. ಎಕ್ಸಾಕ್ಟಾಗಿ ಒಂಬತ್ತುವರೆಗೆ ಸ್ಲೀವ್ ಲೆಂತ್ನ ಕಟ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಇದು ಎಕ್ಸ್ಟ್ರಾ ಬರುತ್ತಲ್ವಾ, ಕೆಳಗಡೆ ಅವ್ರು ತೋರಿಸಿ ಹಾಕೊಬಿಡುತ್ತಿಲ್ಲ ಅಂದರೆ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಲೈನ್ ಹಾಕೊಂಡು ಇದನ್ನ ಸ್ಲೀವ್ ಲೆಂತ್ನ ಕಟ್ ಮಾಡಿಬಿಡೋಣ. ನೋಡಿ ಈ ರೀತಿಯಾಗಿ ಇಟ್ಕೊಂಡಾಗ ಇಲ್ಲಿ ಎಕ್ಸ್ಟ್ರಾ ಎಷ್ಟು ಇಂಚಿದೆ ನೋಡಿ, ಒಂದು ಇಂಚ್ ಒಂದು ಇಂಚ್ ನಾನು ಕಟ್ ಮಾಡಿದ್ದೀನಿ ಎಕ್ಸ್ಟ್ರಾ. ನೆಕ್ಸ್ಟ್ ತೋಳನೆ ಈ ಥರ ಕಟ್ ಮಾಡಿಬಿಡಿ. ತೋಳನೆ ಈ ರೀತಿಯಾಗಿ ಇಲ್ಲೂ ಅಷ್ಟೇ ಕಟ್ ಮಾಡಿ. ಇದು ಬಟ್ಟೆ ಇಟ್ಕಿಲ್ಲ ಅಂತಂದರೆ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೊಂಡ್ರೆ ಆಯಿತು.
ಇಲ್ಲಿದೆಯಲ್ಲ ಬಟ್ಟೆ, ಈ ಬಟ್ಟೆನ ಸ್ಟಿಚ್ ಆದಮೇಲೆ ಈ ಬಟ್ಟೆನ ಕಟ್ ಮಾಡ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಇಲ್ಲಿಗೆ ಅಟ್ಯಾಚ್ ಮಾಡಿಕೊಂಡ್ರೆ ತೊಳಕ್ಕೆ ಸರೋಗುತ್ತೆ. ನೆಕ್ಸ್ಟು ಬೇಕಾಗಿ ಎಂಬ್ರಾಯ್ಡ್ರಿ ಬಂದರೆ ಚೆನ್ನಾಗಿರುತ್ತಲ್ವ, ಈ ರೀತಿಯಾಗಿ ಇಟ್ಟ ಇಡೋಣ. ನೆಕ್ಸ್ಟ್ ಇಲ್ಲಿಂದ ಈ ರೀತಿಯಾಗಿ ಇಡೋಣ. ಬಟ್ಟೆನ ನೀವು ನೋಡ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಇದೇ ಪೊಸಿಷನಲ್ಲಿ ಇಡಬೇಕಂತ ಏನಿಲ್ಲ, ನಾವು ಯಾವ ಪೊಸಿಷನಾದರೂ ಇಟ್ಕೋಬೋದು. ಅದು ಬಟ್ಟೆ ಸೇವಿಂಗ್ ಮಾಡ್ಕೊಳ್ಳೋದ್ರ ಮೇಲೆ. ಬಟ್ಟೆ ಎಕ್ಸ್ಟ್ರಾ ನಾನು ಯಾಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೀನಿ ಇದರಲ್ಲಿ ಅಂತಂದರೆ, ಇದು ಏನಂದರೆ ಇದು ಸಿಲ್ಕ್ ಆಗಿರೋದ್ರಿಂದ ತುಂಬ ಜಾರುತ್ತೆ ಇದು ಬಟ್ಟೆ. ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಏನು ತೊಂದರೆ ಇಲ್ಲ. ಮತ್ತು ಇದು ನೋಡಿ, ಇಲ್ಲಿ ಬಟ್ಟೆ ನಾವು ಸ್ಟಿಚಿಂಗ್ ಆದಮೇಲೆ ಇಷ್ಟು ಬಟ್ಟೆ ಉಳಿಯುತ್ತಲ್ವಾ, ಇದು ಏನಕ್ಕಾರ ಯೂಸ್ ಆಗುತ್ತೆ. ನಾವು ಇಲ್ಲಿ ಯಾರು ಕಟ್ ಮಾಡಿಬಿಟ್ಟು ಬಟ್ಟೆ ಇಟ್ಲಿಲ್ಲ ಅಂತಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇದಿರಲಿ, ಆಮೇಲೆ ಕಟ್ ಮಾಡ್ಕೊಂಡೋಗಿ ಇಷ್ಟು ಬಟ್ಟೆ ಸಿಗುತ್ತೆ, ಓ ಇದಕ್ಕೆ ಆಗುತ್ತೆ, ಕ್ರಾಸ್ ಪಟ್ಟಿಗೆ ಆಗುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಕಟ್ ಮಾಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ರಾಸ್ ಪಟ್ಟಿನ ಇದು ಯಾವ ಥರ ಇಡಬೇಕಂದ್ರೆ, ಕ್ರಾಸ್ ಪಟ್ಟಿ ಯಾವತ್ತೂ ಇದೇ ಥರನೇ ಇಡ್ ಇಟ್ಕೋಬೇಕು ಪೊಸಿಷನು. ನೋಡಿ, ಇದೇ ಥರ ಇಟ್ಕೋಬೇಕು ಪೊಸಿಷನು. ನೀವು ಬೇರೆ ಬೇರೆ ಥರ ಇಟ್ಕೊಂಡ್ರೆ ಅದು ಏನಪ್ಪ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಇದು ಕಟಿಂಗ್ ಆಯಿತು. ಇಷ್ಟೇ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚ್ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟಿಚ್ ಆದಮೇಲೆ ಸ್ಟಿಚಿಂಗ್ ಮಾಡ್ಕೊಂಡು ನೀವೇ ಹಾಕ್ಕೊಂಡ್ರೆ ಸ್ಟಿಚಿಂಗ್ ಬರೋರ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ. ಸ್ಟಿಚಿಂಗ್ ಬರದೇ ಇರೋರಿಗೆ ನಾನು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? Thank you so much all of you. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾವುದೇ ರೀತಿಯಾದ ಬ್ಲೌಸ್ ಡಿಸೈನ್ಸ್ ಆದರೂ ಓಕೆ, ನಾನು ತೋರಿಸ್ತೀನಿ. ಮೂವತ್ತೆರಡು ಎದೆ ಸುತ್ತಳತೆಯಿಂದ ಕಟಿಂಗ್ ತೋರಿಸಿ ಅಂತ ಹೇಳಿದ್ದೀರಾ, ತೋರಿಸ್ತೀನಿ ರೀ. ಮೂವತ್ತೆರಡು ಎದೆ ಸುತ್ತಳತೆದು ಬಂದಿದೆ, ಅದನ್ನು ತೋರಿಸ್ತೀನಿ. ತುಂಬ ಬ್ಲೌಸಸ್ ಇದೆ ಸ್ಟಿಚ್ ಮಾಡೋದು, ಅದು ಯಾವ ರೀತಿ ತುಂಬ ಅಂದರೆ ಫೋನ್ ಸಿಗ್ತಾಯಿಲ್ಲ ನನ್ನ ಕೈಗೆ ಅಷ್ಟು ವೀಡಿಯೋ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೂ ಫೋನ್ ಸಿಗ್ತಾಯಿಲ್ಲ, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಲಾಸ್ಟ್ವರೆಗೂ ವೀಡಿಯೋ ನೋಡಿ ದಯವಿಟ್ಟು, ಯಾಕಂದರೆ ಲಾಸ್ಟ್ವರೆಗೂ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಏನು ಮಾಡ್ತಾಯಿದ್ದೀವಿ ಅಂತ. ಇಲ್ಲಾಂದರೆ ಅರ್ಧ ಅರ್ಧ ನೋಡಿದ್ರಿ ಅಂದರೆ ಮಧ್ಯ ನಾವು ಏನು ಹೇಳ್ಕೊಟ್ಟಿರ್ತೋ ಅದು ನಿಮ್ಮ ತಲೆ ಒಳಗಡೆ ಹೋಗಲ್ಲ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ಆದಷ್ಟು ವಿಷಯಗಳನ್ನ ತಿಳಿಸ್ತೀವಿ. Thank you so much all of you. Bye bye.